ಬಿಜೆಪಿಯಲ್ಲಿ 12 ಬಾಗಿಲು ಅಲ್ಲ, 36 ಬಾಗಿಲುಗಳಾಗಿವೆ. ಇನ್ನು ಬಿಜೆಪಿ ಕಥೆ ಮುಗಿದಿದೆ, ಅದನ್ನ ತೆಗೆದುಕೊಂಡು ನಾವೇನ್ ಮಾಡೋಣ ಅಂತ ಕೊಪ್ಪಳದಲ್ಲಿ ಸಚಿವ ಶಿವರಾಜ್ ತಂಗಡಗಿ ವ್ಯಂಗ್ಯ ಮಾತುಗಳನ್ನಾಡಿದ್ದಾರೆ. ಕಾಂತರಾಜು ವರದಿ ಜಾತಿಗಣತಿ ಅಲ್ಲ, ಅಲ್ಲ, ಜಾತಿಗಣತಿ ರಾಜ್ಯ ಸರ್ಕಾರಕ್ಕೆ ಮಾಡೋದಕ್ಕೆ ಬರೋದಿಲ್ಲ. ಇದು ಶೈಕ್ಷಣಿಕ, ಸಾಮಾಜಿಕ, ಆರ್ಥಿಕ ಸ್ಥಿತಿಗತಿಯ ಗಣತಿ. ಇದು ಸಿದ್ದರಾಮಯ್ಯನವರು ಮಾಡಿದ ಸರ್ವೆ ಅಂತ ಇದೇ ಸಂದರ್ಭದಲ್ಲಿ ಸಚಿವ ಶಿವರಾಜ್ ತಂಗಡಗಿ ಕೊಪ್ಪಳದ ಕುಷ್ಟಗಿಯಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಬಡವರಿಗೆ ಯೋಜನೆಯನ್ನ ಮುಟ್ಟಿಸಲು ಮಾಡಿದ ಸರ್ವೆ ಎಂದ ತಂಗಡಗಿ. ಇನ್ನು ಬಿಜೆಪಿ ಜನಾಕ್ರೋಶ ಯಾತ್ರೆ ಹಿನ್ನೆಲೆಯಲ್ಲಿ ಬಿಜೆಪಿಯ ಮೇಲೆ ಜನರು ಆಕ್ರೋಶಗೊಂಡು ಮನೆಗೆ ಕಳಿಸ್ತಾ ಇದ್ದಾರೆ. ನಮ್ಮ ಮೇಲೆ ಜನ ಆಕ್ರೋಶಗೊಂಡಿಲ್ಲ, ಯಾವುದೇ ಕಾರಣಕ್ಕೂ ಸರ್ಕಾರಕ್ಕೆ ಏನೂ ಕೂಡ ಆಗೋದಿಲ್ಲ, ಸರ್ಕಾರ ತುಂಬಾ ಗಟ್ಟಿಯಾಗಿದೆ ಅಂತ ಇದೇ ಸಂದರ್ಭದಲ್ಲಿ ಸಚಿವ ಶಿವರಾಜ್ ತಂಗಡಗಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಬಿಜೆಪಿಯವರಿಗೆ ಜನರು ನಂಬ್ಯಾಗಾಗಿಲ್ಲ. ಬಿಜೆಪಿ ಮೇಲೆ ಜನ ಆಕ್ರೋಶ ಆಗಿ ಈಗ ಅವ್ರ ಮನೆಗೆ ಕಳಿಸಿದ್ದಾರೆ. ಈ ಆಕ್ರೋಶದಿಂದ ಏನಾಗಲ್ಲ, ಜನರು ನಮ್ಮ ಪರಾಗಿದ್ದಾರೆ, ನಮ್ಮ ಜೊತೆಗಿದ್ದಾರೆ, ನಮ್ಮ ಕೆಲಸ ಕಾರ್ಯಗಳನ್ನು ಮೆಚ್ತಾ ಇದ್ದಾರೆ. ಅದು ವಿಶೇಷವಾಗಿ ಬಡವರ ಬಗ್ಗೆ ಸನ್ಮಾನ್ಯ ಸಿದ್ದರಾಮಯ್ಯ 5 ಗ್ಯಾರಂಟಿ ಯೋಜನೆ ಮಾಡಿದ್ರು ಜನರು ನೆಮ್ಮದಿಯ ಬದುಕನ್ನು ಬದುಕ್ತಾ ಇದ್ದಾರೆ. ಬಿಜೆಪಿಯವರಿಗೆ ಜನರು ನಂಬ್ಯಾಗಾಗಿಲ್ಲ. ಬಿಜೆಪಿ ಮೇಲೆ ಜನ ಆಕ್ರೋಶ ಆಗಿ ಈಗ ಅವ್ರ ಮನೆಗೆ ಕಳಿಸಿದ್ದಾರೆ. ಈ ಆಕ್ರೋಶದಿಂದ ಏನಾಗಲ್ಲ, ಜನರು ನಮ್ಮ ಪರಾಗಿದ್ದಾರೆ, ನಮ್ಮ ಜೊತೆಗಿದ್ದಾರೆ, ನಮ್ಮ ಕೆಲಸ ಕಾರ್ಯಗಳನ್ನು ಮೆಚ್ತಾ ಇದ್ದಾರೆ. ಅದು ವಿಶೇಷವಾಗಿ ಬಡವರ ಬಗ್ಗೆ ಸನ್ಮಾನ್ಯ ಸಿದ್ದರಾಮಯ್ಯ 5 ಗ್ಯಾರಂಟಿ ಯೋಜನೆ ಮಾಡಿದ್ರು ಜನರು ನೆಮ್ಮದಿಯ ಬದುಕನ್ನು ಬದುಕ್ತಾ ಇದ್ದಾರೆ. ಬಿಜೆಪಿಯವರಿಗೆ ಜನರು ನಂಬ್ಯಾಗಾಗಿಲ್ಲ. ಬಿಜೆಪಿ ಮೇಲೆ ಜನ ಆಕ್ರೋಶ ಆಗಿ ಈಗ ಅವ್ರ ಮನೆಗೆ ಕಳಿಸಿದ್ದಾರೆ. ಈ